ಕಳೆದ ಹದಿನೈದು ದಿನಗಳಿಂದ ಏನು ಈ ಬೀಖಾತ ಅಭಿಯಾನ ನಡೀತಾ ಇದೆ ಚಿಕ್ಕಬಳ್ಳಾಪುರ ಸರ್ಕಾರದ ಆದೇಶದಂತೆ ನಮ್ಮ ಶಾಸಕರು ಇದನ್ನು ಬಗ್ಗೆ ಹೆಚ್ಚು ಉಸ್ ಹೆಚ್ಚು ಉತ್ಸಾಹ ತೋರಿಸಿ ಪ್ರೋತ್ಸಾಹ ತೋರಿಸಿ ಇದ್ರ ಬಗ್ಗೆ ಗಮನ ಹರಿಸಿ ಅವರು ಸುಮಾರು ಒಂದು ಎರಡು ಮೂರು ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿ ನಮ್ಮ ನಗರಾದ್ಯಂತ ಆಟೋ ಮೂಲಕ ಪ್ರಚಾರ ಮಾಡಿರ್ತಾರೆ ಹಾಗೂ ಪ್ರತಿ ಮನೆಗೂ ಪ್ರತಿ ವಾರ್ಡ್ಗೂ ಅವ್ರದ್ದೇ ಆದಂಥ ಒಂದು ಟೀಮ್ ಈ ಟೀಮ್ನ ರೆಡಿ ಮಾಡಿ ಅವರ ಕಾರ್ಯಕರ್ತರ ಕೈಯಲ್ಲಿ ಹಾಗೂ ಅವರ ಯಾರ್ಯಾರು ಓಡಲ್ಲಿ ಯಾರಂಥ ಸದಸ್ಯರ ಕೈಗಳಾಗಿ ಕರಪಾತ್ರಗಳ್ ಸಹ ಮನೆ ಮನೆಗೂ ಹಂಚಿರುತ್ತಾರೆ ಆದರೆ ನಾವು ಇದನ್ನು ನಾವೊಂದು ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ನಮ್ಮಲ್ಲಿ ಇನ್ಲೀಗಲ್ ಪ್ರಾಪರ್ಟೀಸ್ ಅಂದರೆ ಅನ ಅನಧಿಕೃತ ಕಟ್ಟಡಗಳಿದೆ ಇದರಲ್ಲಿ ಕೇವಲ ನಾವು ಇದನ್ನು ನಾವು ಅಂದ್ಕೊಂಡಿರೋಷ್ಟು ಬಂದಿಲ್ಲ ಕೇವಲ ಎರಡು ಸಾವಿರ ಚಿಲ್ಲರೆ ಮೂರು ಐದು ನಾಲ್ಕು ದಿಸಲುಗಳಿಗೆ ನಾವು ಏನು ಮತ್ತೆ ನಾಲ್ಕು ದಿಸಲುಗಳಿಗೆ ಕೇವಲ ಎರಡು ಸಾವಿರ ಜನ ಮಾತ್ರ ಎರಡು ಸಾವಿರದ ಐನೂರು ಚಿಲ್ಲರೆ ಮಾತ್ರ ನಮ್ಮನ್ನು ಅರ್ಜಿಗಳು ಸಲ್ಲಿಸಿರ್ತಾರೆ ಇನ್ನೂ ಸುಮಾರು ಹತ್ತು ಸಾವಿರ ಜನ ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಇದೊಂದು ನಮಗೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ಇದನ್ನು ಕೆಲವರು ಇನ್ನು ನಮಗೆ ಕಮ್ ನಮಗೆ ಕಿವಿಗೆ ಬಿದ್ದಿರೋದೇನೆಂದರೆ ಕೆಲವರು ರಾಜಕೀಯವನ್ನು ಬಳಸ್ಕೊಂಡು ಇತಾಸಕ್ಕೆ ಅವ್ರಿಗೋಸ್ಕರ ಅವ್ರಿಗೆ ಎಲ್ಲಿ ರಾಜಕೀಯ ಹಿನ್ನಡೆ ಆಗುತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಶಾ ಶಾಸಕರ ಮೇಲೆ ಅಪಪ್ರಚಾರ ಮಾಡಿ ಶಾಸಕರಿಗೆ ಕೀರ್ತಿ ಬರುತ್ತೆ ಶಾಸಕರ ಮೇಲೆ ಇದ್ರ ಮೇಲೆ ಅವ್ರಿಗೆ ಹೆಸರು ಬರುತ್ತೆ ಅಂತ ಶಾಸಕರಿಗೆ ಅದಕ್ಕೋಸ್ಕರ ಕೆಲವರು ಕೆಲವು ಸದಸ್ಯರು ನಮ್ಮ ಸದಸ್ಯರು ಕೆಲವರು ಎಲ್ಲರೂ ಅಂತ ಹೇಳ್ತಾ ಇಲ್ಲ ಅದರಲ್ಲಿ ಕೆಲವರು ಇದ್ರ ಬಗ್ಗೆ ಇಲ್ಲಿ ಸಲ್ಲದೆಲ್ಲ ಜನಗಳಿಗೆಲ್ಲ ತಲೆ ತಿಂದು ಇದ್ರೇನು ಕೆಲಸಕ್ಕೆ ಬರೋಲ್ಲ ಇದು ಆ ಥರ ಈ ಥರ ಅಂತ ಇದ್ರ ಬಗ್ಗೆ ತಪ್ಪು ತಿಳಿವಳ್ಕೆಯನ್ನು ಜನರು ಕೊಟ್ಟಿದ್ದಾರೆ ಇದು ಯಾರು ಶಾ ಶಾಸಕರು ಮಾಡಿರೋದಲ್ಲ ಇಲ್ಲ ನಗರಸಭೆ ಮಾಡಿ ಇದು ಸರ್ಕಾರ ಆದೇಶ ಸರ್ಕಾರ ಗೆಜೆಟಲ್ಲಾಗಿದೆ ಇದನ್ನು ಪ್ರಯೋಜನಗಳು ಏನು ಅಂದರೆ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಅಕ್ರಮ ಸಕ್ರಮ ಕಾದ್ಕೊಂಡು ಕೆಲವರಿಗೆ ಬ್ಯಾಂಕ್ಗಳಾಗಲಿ ಅವರ ಹತ್ರ ಏನು ಅವ್ರದೇ ಪ್ರಾಪರ್ಟಿಗಳಿಗೆ ಅವ್ರ ಹತ್ರನೇ ಏನು ಹಕ್ಕಿಲ್ದಿರ ಕೆಲವರು ಪದ ಪರದಾಡೋದನ್ನು ನೋಡಿದ್ದೀರಾ ಈ ಮುಂದೆ ಈ ಇದೊಂದು ಈ ಇದೊಂದು ಯಾವ ಥರ ಅಂದರೆ ಹತ್ತು ಸಾ ಹತ್ತು ಜನ ಒಂದು ಐದಾರು ವರ್ಷಗಳಿಂದ ಆಗಲಿ ಒಂದು ಹತ್ತು ವರ್ಷಗಳಿಂದ ಕಟ್ಟಡ ಕಟ್ಟಿ ಅವ್ರ ಒಂದು ರೂಪಾಯಿ ಟ್ಯಾಕ್ಸ್ ಕಟ್ಟಿದಿರೂ ಅವ್ರು ಎಕ್ಸಿಂಕ್ಷನ್ ಕೊಟ್ಟು ಇದು ನಮ್ಮ ನಗರಸಭೆಗೆ ಒಂದು ಕಲಾಕ ಒಂದು ರೀತಿ ಹೋದರೆ ಬೊಕ್ಕಸಕ್ಕೆ ಲಾಸ್ ಇದು ಅವ್ರು ಹತ್ತು ಸಾವಿರ ಟ್ಯಾಕ್ಸು ಅವ್ರು ಪ್ರತಿ ವರ್ಷ ನಾವು ಪ್ರ ವರ್ಷ ವರ್ಷ ಟ್ಯಾಕ್ಸ್ ಕೊಟ್ಟವ್ರಿಗೂ ಒಂದೇ ಸರ್ವಿಸ್ ಕೊಟ್ಟಿದ್ದೀವಿ ಏನು ಕಟ್ಟಿದ್ದಿರೋವ್ರಿಗೂ ಸರ್ವಿಸ್ ಇದ್ದೀವಿ ಇದು ನಗರಸಭೆಗೆ ನಮ್ಮ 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 ನಗರಸಭೆ ಆದಾಯಕ್ಕೆ ಸೋರಿಕೆ ಆಗಿರ್ತಂಥದ್ದು ಅದು ಸರ್ಕಾರದ ಆದೇಶಕ್ಕೋಸ್ಕರ ನಾವು ಪಾಲಿಸ್ತಾ ಕೇವಲ ಈ ಒಂದು ವರ್ಷಕ್ಕೆ ಮಾತ್ರ ಅವರು ಕಟ್ಟಿಸ್ಕೊಂಡು ಇದಂಥ ಅವಕಾಶ ಸುವರ್ಣ ಅವಕಾಶ ಕೊಟ್ಟಿದೆ ಇದನ್ನು ಜನರು ಯಾಕೆ ಇದನ್ನು ಯೂಸ್ ಮಾಡ್ಕೊಳ್ತಾ ಇಲ್ಲ ಅಂತ ನಮಗೂ ಒಂಥರ ಗೊಂದಲ ಆಗಿದೆ ಇದನ್ನು ಯಾರೇ ಆಗಲಿ ಯಾವ ಕಿಟಕಿಡಿ ಬೇರೆ ಅವರು ಕೇಳಿದಂಥ ಮಾತುಗಳಿಗೆ ಜಾವ್ರು ಯಾರು ನಮ್ಮ ನಾಗರಿಕ ನಗರದಲ್ಲಿ ವಾಸಿಸುವಂಥ ನಾಗರಿಕರು ಅವರ ಆಸ್ತಿಯನ್ನು ಅವರಿಗೆ ನಿಮ್ಮ ಹೆಸರಿಗೆ ಮಾಡ್ಕೊಳ್ಳೋದಕ್ಕೆ ಯಾಕೆ ಹಿಂದೇಟು ಹೊಡಿತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ ಇದು ಯಾವುದೇ ರಾಜಕೀಯ ಇಲ್ಲ ಶಾಸಕರು ಯಾರಿಗೇ ಆಗಲಿ ಈ ಮೂರನೇ ವ್ಯಕ್ತಿಗಳು ಯಾರು ತರ್ಡ್ ಪಾರ್ಟಿಗಳಿದ್ದಾರೆ ಈ ಬ್ರೋಕರ್ಗಳಿದ್ದಾರೆ ಅಂಥವ್ರನ್ನ ತಡಗಾಣೆ ಆಗಬೇಕು ಯಾರಿಗೂ ನೀವು ಒಂದು ರೂಪಾಯಿ ಕೊಡಬೇಡಿ ನೇರವಾಗಿ ಹೇಳಿ ಯಾವ ಶಾಸಕರು ಹಿಸ್ಟ್ರಿಯಲ್ಲಿ ಈ ಥರ ಹೇಳಿಲ್ಲ ಓಪನ್ ಆಗಿ ಬಂದು ಅದನ್ನು ಹೇಳಿರೋದನ್ನು ಅದನ್ನು ತಪ್ಪಾಗಿ ಕೆಲವರಿಗೆಲ್ಲ ಕ್ರಯಿಸಿ ಅವ್ರಿಗೇನೋ ಹೆಸರು ಬರುತ್ತೆ ಅಂತ ಹೇಳಿ ಇದನ್ನು ಹಿನ್ನಡೆ ಮಾಡ್ತಾ ಇದ್ದಾರೆ ಅದನ್ನು ದಯವಿಟ್ಟು ಬೇಡ ಇದು ಯಾರು ಪ್ರಜ್ಞಾವಂತ ಯುಗರೇ ಆಗಲಿ ಯಾರೇ ಆಗಲಿ ಪ್ರಜ್ಞಾ ಜನರು ಜನರಿಗೆ ತಿಳುವಳಿಕೆ ಹೇಳಿ ಇದನ್ನು ಸದುಪಯೋಗ ಮಾಡಿಕೊಳ್ಳಿ ಇದು ಮುಂದಿನ ದಿನಗಳಲ್ಲಿ ತಮ್ಮ ಮಕ್ಕಳಿಗಾಗುವಂಥ ಅನುಕೂಲಗಳು ಇದಾಗುತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಪ್ರಾಪರ್ಟಿಗೆ ಯಾವುದೇ ಆಗಲಿ ಏನೇ ಕಾರ್ಯಕ್ಕೆ ಹೋಗಲಿ ನಿಮ್ಮ ಸರ್ ನಾವು ಸವಲತ್ತುಗಳು ಕೊಡಬೇಕಂದ್ರೆ ನಾವು ಯಾರು ಮೂರು ಬದು ಸಾವಿರ ಕಾಲ ನಗರಸಭೆಯಲ್ಲಿ ಸೋದಬೇಕಂದ್ರೆ ನಾವು ಟ್ಯಾಕ್ಸ್ ಕಟ್ಟಿಸ್ಕೊಂಡೇ ಮಾಡ್ಬೇಕು ನಗರಸಭೆ ಜನರು ಟ್ಯಾಕ್ಸಿಂದ ನಡೀತದೆ ನಾವು ಒಂದು ವರ್ಷ ಕಟ್ಟಿಲ್ಲ ಇನ್ನೊಂದು ವರ್ಷಕ್ಕಾದರೂ ಕಟ್ಟಲೇಬೇಕಾಗುತ್ತೆ ನಾವು ಈಗ ಕಟ್ಟಿದರೆ ಕೆಲವು ಅಂದ್ಕೊಂಬೋದ್ರ ಕೆಲವು ರಾಜಕಾರಣಿ ಪ್ರಭಾವಿಗಳಿಂದ ನಮ್ಮ ಕೆಲವರು ಬಿ ಬಿ ರೋಡಲ್ಲಿ ದೊಡ್ಡ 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 ಖಾಸಗಿ ಬಣ್ಣ ಖಾಸಗಿ ಏನಿದೆ ಮಳಿಗೆಗಳಿದೆ ಅಂತ ಅವರೇ ಕಟ್ತಾ ಇಲ್ಲ ಅವ್ರು ಯಾಕೆ ಅಂತ ಪ್ರಭಾವಿಗಳಿಲ್ಲ ಅವ್ರಿಗೆ ಯಾವ ಮುಂದಿನ ದಿನಗಳಲ್ಲಿ ಇದೆಲ್ಲ ಮುಗ್ತಾಯಿದ ತಕ್ಷಣ ಯಾವ ಪ್ರಭಾವಿಗಳಿದ್ದು ಸರ್ಕಾರದ ಮುಂದೆ ನಡೆ ಎಲ್ಲ ಪ್ರ ಸಾಮಾನ್ಯ ವ್ಯಕ್ತಿಗೂ ಒಂದೇ ಕಾನೂನು ದೊಡ್ಡ ಪ್ರಭಾವಿಗಳಿಗೂ ಒಂದೇ ಕಾನೂನೇ ಅವರು ಇದನ್ನು ಪರಿಣಾಮ ಎದುರಿಸಬೇಕಾಗುತ್ತೆ ಇದರಿಂದ ಮುಂಜಾಗ್ರತವಾಗಿ ದಯವಿಟ್ಟು ನಿಮ್ಮಲ್ಲಿ ನಾವು ನಿಮ್ಮ ಮುಖಾಂತರ ಹೇಳ್ಕೊಳ್ಳೋದು ಇದೆ ಅಷ್ಟೇ ಯಾರೇ ವ್ಯಕ್ತಿ ಯಾರೇ ತಮ್ಮ ನಗರಸಭೆ ವಾಸಿಗಳಾಗಿದ್ದಾರೆ ನಗರಸಭೆ ತಮ್ಮ ತಮ್ಮ ವಾ ತಮ್ಮ ಆಸ್ತಿಗೆ ತಾವು ತಮ್ಮ ದೃಢೀಕರಣ ಮಾಡಿಸ್ಕೊಂಡು ತಪ್ಪೇನಿದೆ ಅದನ್ನು ಫಸ್ಟು ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಗಮನ ಹರಿಸಿ ಈ ಮೂರು ತಿಂಗಳು ಇದನ್ನು ಈ ಅವಕಾಶ ಏನು ಸರ್ಕಾರ ಕೊಟ್ಟಿದೆ ಅದನ್ನು ಪ್ರಯೋಜನ ಮಾಡ್ಕೊಬೇಕಾದ್ರೆ ತಮ್ಮ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ ಇನ್ನು ಕೆಲವರು ಇದನ್ನು ಇದರಲ್ಲಿ ಯಾವ್ಯಾವ ರಾಜಕೀಯ ದಯವಿಟ್ಟು ಬಳಸಬೇಡಿ ಯಾರು ನಮ್ಮ ಸ್ನೇಹಿತರಿದ್ದಾರೆ ಕೆಲವರಿಗೆಲ್ಲ ಪಾಪ ಇದನ್ನ ಇದನ್ನ ಇದರಲ್ಲಿಯೂ ರಾಜಕೀಯ ಮಾಡೋದು ಅದೇನು ಶಾಸಕರು ಆ ಥರ ಹೆಸರು ಮಾಡಬೇಕು ಅಂದರೆ ಬೇಜ ಅವ್ರಿಗೆ ಇನ್ನೂ ನೂರ ಇಪ್ಪತ್ತ್ ಮೂವತ್ತು ಡಿಪಾರ್ಟ್ಮೆಂಟ್ ಇದ್ದವ್ರ ಹೆಸರು ಮಾಡ್ಕೊಳಕ್ಕೆ ಇದೊಂದು ಅವಕಾಶ ಅಂತ ನಮ್ಮ ನಮ್ಮ ಮನಸ್ಸಿಗೆ ಬಂದು ನಮಗೆ ನಮ್ಮ ಗಮನಕ್ಕೆ ಬಂತು ಈ ಥರ ಪ್ರಚಾರ ಮಾಡಿದ್ದಾರೆ ಅದಕ್ಕೋಸ್ಕರ ಕಡಿಮೆ ಆಗಿದೆ ಅಂತ ನಾವು ಅವರಲ್ಲಿ ಬಷ್ಟೆ ಮತ್ತೆ ನಮ್ಮ ಅಧ್ಯಕ್ಷರಲ್ಲಿ ಉಪಾಧ್ಯಕ್ಷರು ಅವರು ಮಾಡ್ತಾ ಇದ್ದಾರೆ ಇಲ್ಲ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ಅವ್ರ ಬಗ್ಗೆ ಆಪಾದನೆ ಇಲ್ಲ ಬಟ್ ಅವ್ರು ಅಷ್ಟೊಂದು ಪ್ರೋತ್ಸಾಹ ತೋರಿಸ್ತಾ ಇಲ್ಲ ಯಾಕೆ ಅಂದರೆ ಇದೇ ರಾಜಕೀಯ ಹಿತಾಸಕ್ತಿಗೋಸ್ಕರ ಕೆಲವರು ಅವರು ಅವ್ರ ಹೆಸರು ಬರುತ್ತೆ ಅನ್ನೋದಕ್ಕೋಸ್ಕರ ಹಿನ್ನಡೆ ಆಗಿದೆ ಇದರಲ್ಲಿ ಅದಂತೂ ಬಿಡಿ ಇದರಲ್ಲಿ ರಾಜಕೀಯ ಬಿಟ್ಟು ಜನರಿಗೆ ಆಗಲೂ ನಗರಸಭೆಗೆ ಆದಿಕ ಬರುವಂಥ ಕೆಲಸ ಎಲ್ಲರೂ ಇದರ ಬಗ್ಗೆ ಗಮನ ಹರಿಸ್ಬೇಕು ಮುಂದಿನ ಇದೆಲ್ಲ ಜಾಸ್ತಿ ತಮ್ಮ ಅವರೇ ಸ್ವಯಂ ಸ್ವಯಂಕೇಚ್ಛವಾಗಿ ಬಂದು ಇದನ್ನು ಅವರು ನೋಂದಾಯಿಸ್ಕೊಬೇಕು ಇದೊಂದು ಸಾರ್ವಜನಿಕರಲ್ಲಿ ಇನ್ನೊಂದು ಸರ್ ಮನವಿ ಅವರೊಂದು ಗೊಂದಲಕ್ಕೆ ಇದು ಆಗಿದ್ದಾರೆ ಬಿ ಖಾತಾ ಬಂದರೆ ಇದು ಮತ್ತೆ ರಿಜಿಸ್ಟ್ರೇಷನ್ ಇದು ಬಿ ಖಾತ ಆದಮೇಲೆ ನೆಕ್ಸ್ಟ್ ಟ್ರಾನ್ಸಾಕ್ಷನ್ ಮಾಡ್ಬೋದು ನಾವು ಮತ್ತೆ ಯಾರಿಗಾದರೂ ಮಾರಿದ್ರೆ ಮತ್ತೆ ಅವರ ಹೆಸರಲ್ಲೂ ಖಾತೆ ಆಗುತ್ತೆ ಸರ್ ಕೆಲವರಲ್ಲಿ ಗೊಂದಲ ಒಂದು ಹೊಂದಿದ ಬಿ ಖಾತ ಆದರೆ ಗೊಂದಲ ಇದು ಸರ್ ರಿಜಿಸ್ಟ್ರೇಷನ್ ಆಗೋದಿಲ್ಲ ಅನಾಧಿಕೃತ ಇದ್ದಂಗೆ ಇಲ್ಲ ಸರ್ ಬಿ ಖಾತ ಆದರೆ ಟ್ರಾನ್ಸಾಕ್ಷನ್ ನಡೆಯುತ್ತೆ ನೀವು ಮಾರ್ಬೇಕಾದರೂ ಮತ್ತೆ ಅವರ ಹೆಸರು ಖಾತೆ ಆಗುತ್ತೆ ಸರ್